ಏ ಪಾಯ್ದೆ ಮಾಡಿ ಕೊರು ಮರ್ಯಾದೆ.
ಪಾಯ್ದೆ ಮಾಡಿ ಕೊರ ಮರ್ಯಾದೆ
ಏ ಬೆಂಕಿಯ ತಲೆ ಒಳಗಿಟ್ಟು ಅಡವಿ ಬಿದ್ದಾರ, ಆ ಬೆಂಕಿ ನಿಮ್ಮ ಕೈಗೆ ಸಿಗಬಾವದೆ.
ಆಡುವೆ ಬೆದರ ನಿಮ್ಮ ಕೈಲೆ ಸಿಗಬಾವದೆ.
ಮೇಸಲ ಮಾಡಿ ಮಾಡಿ ಕೋರಿ ನಮ್ಮ
ಮಾಡಿ ಕೊರಿ ನಮ್ಮ ತಾಯಿ ಮೀನಾಕ್ಷಿ ಮೀನಾಕ್ಷಿ ತಾಯಿ ಮೀನಾಕ್ಷಿ.
ನಮ್ಮ ತಾಯಿ ಆಕಿನ ಚಾಣಾಕ್ಷಿಯ.
ಜಾಣ
ಪ್ರಾಣ ಪಂಜರದಲ್ಲಿ ಒಂದು ಜೀವ
ಕಾಲಿದ ಜೀವ ಸಲುವೆ ಪಕ್ಷಿ ಕೇಳ ಪಕ್ಷಿ ಪಕ್ಷಿ ಆ
ಮಾಲಕ್ತಿ ಆಕಿನ ಪಾಲಾಕ್ಷಿಯ.
ಪಾಲಾಕ್ಷಿ
ಏ ನಾನು ನೀನು ಎಂಬ ಮಾತು ಖಾಲಿ ಐತಿ, ನಾನು ನೀನು ಎಂಬ ನಾನು ನೀನು ಎಂಬ ಮಾತು ಖಾಲಿ ಐತಿ, ಮಾತು ಖಾಲಿ.
ಮಾತ ಕಾಲೇಜೆ ನಾನು ನೀನು ಎಂಬ ಮಾತ ಕಾಲೇಜೆ ನೀನು ಎಂಬ ಮಾತ ಕಾಲೇ ಐತೆ ಮಾತ ಕಾಲೇ
ನಾನು ನೀನು ಎಂಬ ಮಾತು ಖಾಲಿ ಐತಿ.
ಮಾತ ಕಾಲೇ ಐತೆ
ವಿಷ ಪದ್ರಲ್ಲಿ ಕಟ್ಟಿ ಕೊಳ್ಳಬಾರ, ದೇವರಿದ್ದ ಮರತ ಮರುವಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಾವದೋ ಆಗಿಯಗ ಆಗಿಯಗ ಆಗಿಯ.
ಕಾಟಿ ಕೊಡಬಾರದ ಮನೆಯಲ್ಲಿ ದೇವರದ ಏ ಹೊರಗ ಹುಡುಗಿದರಲ್ಲಿ ಸಿಗಬಾರದ. ಆ
ಹಾದಿಯೊಳಗೆ ಮೂರ ಹಾದಿಗಳು,
ಹಾದಿಗಳುಂಟ
ಏ ಶೋಧ ಮಾಡಿ ನೋಡಿ ಕೊರ ಓದೆ.
ಸೋದ ಮಾಡಿ ಕೊರೆ ಕೊರೆ ಓದೆ
ಏ ಸದಾ ಭಾವದಲ್ಲಿ ದಿಗಂಬರಿರವೆ ಇರುವುದಿಲ್ಲ ಅವಂಗ ಭಾವಬಾಧೆಯ.
ದಿಗಂಬರಿರಬೇಕ ಇರುವುದೆಲ್ಲ ಅವಂಗ ಭವಬಾಧೆ.
ಒಳಗ ವರ್ಣನೆ ಮಾಡ್ಯ ನೋಡ್ರಿ ಜರ.
ಹಾ ಹೆಂಗ ಮಾಡ್ಯಾನ್ರಿ?
ಯಾವ ನಮ್ಮ ಅಂದೇವಾಡಿ ಗೈಬಿ ಸಾಬರು ಅವರು ಒಂದು ಗುರುಗಳದಾರು.
ಹಾ ಗುರುಗಳದಾರು.
ಮತ್ತು ಮೇಲಾಗಿ
ಏನಾತ್ರಿ?
ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ ಅವರು ಒಂದು ಗುರುಗಳದಾರು.
ಹಾ ಹಾ
ಇವರೆಲ್ಲ ಮಹಾರಾಷ್ಟ್ರ ಏರಿಯಾದವ್ರದಾರ. ಆದ್ರೂ ಕರ್ನಾಟಕದೊಳಗೆ ನಮ್ಮ ಕನ್ನಡ ಗೀಗಿ ಪದ ಹಾಡ ಕಲಿಸಿ ಕರ್ನಾಟಕ ಮಹಾರಾಷ್ಟ್ರದಾಗ ಹಸಿರು ನಿಶಾನೆ ಹೆಚ್ಚಿ ಮೆರೆದಾರು ಅಂತ ಹೇಳತ್ಯಾರ.
ಏನಾಗ್ತದ? ಹಾ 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 ಹೇಳತ್ತಾರು.
ತಮ್ಮ ವಾದ ನಡೆದತಿ ಶಿವಶಕ್ತಿದು ಗುರುವಿನ ಒಳಗೆ ತಗೊಳ್ತಕ್ಕದಲ್ಲ.
ಹಾ ಅಲ್ಲ ಅಲ್ಲ.
ಇರ್ಲಿ, ಅವ್ರನ್ನ ಬೆಳೆಸಿ ಹೇಳ್ತಿ ಹೇಳವಲ್ಯಾಕ.
ಏನಾಗ್ತದ?
ಒಂದು ಗುರುನಾಗಲಿ, ಒಂದು ಸಾಧುನಾಗಲಿ, ಒಂದು ಮಂತ್ರಿನಾಗಲಿ, ದೊಡ್ಡ ಒಂದು ಎಮ್ ಎಲ್ ಎದಾನ ಕುರ್ಚಿ ಮ್ಯಾಗಂದ್ರ ಅವೇನ ಮುಗುಲಾಗಿಂದ ಬಿದ್ದಿಲ್ಲ ತೆಳಗ.
ಏನಾಗ್ತದ? ಏನಿಲ್ಲ.
ಒಂದು ಗುರು ಅದಾನಂದ್ರು ಅವಂಗಾದ್ರೂ ತಾಯಿ ಹತ್ತಿ ಅದಾಳ.
ಹಾ, ಹತ್ಯಾರ ತಾಯಿ.
ಒಂಬತ್ತು ತಿಂಗಳ ಒಂಬತ್ತು ದಿವಸ ತನ್ನ ಗರ್ಭದೊಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ಈ ಜಗ ತೋರಿಸಿ ಬಿಟ್ಟದಾಗ ಮುಂದೆ ನಿನ್ನ ಹಣಿಬಾರ ಗುರುರೇ ಆದಿ, ಇರ್ಲಿಕ್ಕ ಮುಂದೆ ವೈರಿರೇ ಆದಿ.
ಏನ್ ಮಾಡ್ಯಾಳು? ಹಾ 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 ಹಾ
ಆದ್ರ ಮೊದಲು ನಿನಗ ಜನ್ಮ ಕೊಟ್ಟದು ಒಂದು ಹೆಣ್ಣ.
ಒಂದು ಹೆಣ್ಣ.
ಈ ಗುರುಗಳೇನ ಕಡಿಯಾಕ ಇವ್ರಿಗೆ ಅವು ಅದು ಹತ್ತಿಲ್ಲೇನ?
ಹಾ ಹಾ
ಪ್ರತಿ ಒಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ತಾಯಿ ಬೇಕ.
ಹಾ, ತಾಯಿ ಬೇಕು.
ಹಂಗ ಜನ್ಮ ತಾಳಾಕಿ ಹರಿಹರ ಬ್ರಹ್ಮಗ ಸಹಿತ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಪ್ರತಿ ಒಂದು ಜೀವರಾಶಿ ಹುಟ್ಟಬೇಕಾದ್ರೂ ಒಂದು ಹೆಣ್ಣು ಬೇಕ.
ಹೆಣ್ಣು ಬೇಕು.
ಹಂಗ ಮಾಸ್ತರ ಗುರು ಬೇಕು ತಮ್ಮ, ಇಲ್ಲ ಅಂದಿಲ್ಲ.
ಹಾ ಹಾ ಏನಾತ್ರಿ?
ಯಾವಾಗ ಗುರು ಬೇಕು?
ಯಾವಾಗ ಬೇಕು ಗುರು?
ಕೂಸು ಹುಟ್ಟಿದ ಬಳಕದ ಏಳು ವರ್ಷ ಆದ ಮ್ಯಾಲತ್ತ, ಕೂಸಿಗೆ ಏಳು ವರ್ಷ ಆದ ಮ್ಯಾಲತ್ತ ಗುರು ಬೇಕು.
ಹಾ, ಏನಾಗ್ತದ?
ಸಾಲ್ಯಾಗ ಎರಡನೇ ಗುರು ಇವ.
ಹೌದೌದ್ರಿ.
ಆದ್ರೆ ನಿನಗಿನ ಏನೂ ತಿಳುವಳಿಕೆ ಇರಂಗಿಲ್ಲ. ಅವಾಗ ನಿನಗ ತಾಯಿನ ಗುರು, ತಾಯಿನ ಬಿಟ್ರೆ ನಿನಗ ಅನ್ಯ ಗುರು ಯಾರಲ್ಲ.
ಎಲ್ಲಿಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ, ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಏನಂತ ಹೇಳ್ತಾರು? ಹಾ ಹಾ ತಾಯಿನ ಗುರು.
ತಾಯಿನ ಬಿಟ್ರ ಅನ್ಯ ಗುರು ಆಗ್ಲಕ್ಕ ಸಾಧ್ಯ ಇಲ್ಲ.
ಎಲ್ಲಿಲ್ಲ.
ಮೊದಲ ತಾಯಿ ಗುರು.
ಹಾ
ಹಿಂದಾಗಡೆ ಪಗಾರ ಮೇಲೆ ನೀ ಸಾಲ್ಯಾಗ ಗುರು, ಇವರು ಹಾದರ್ಲ ಕಿತ್ಕೊಂಡು ಎಲ್ಲಿ?
ಹಾ ಹೋದ್ರ ಹೋದ್ರ ಇವ್ರು.
ಹ್ಞೂ, ಅವ್ರೊಬ್ರ ಆ ಕಡೆ ಆ ಕಡೆ ಹೋಗಿ ಯಾವ ನಮ್ಮ ಆಳಿಗೆ ಪಿಂಟಣ ಮಾಸ್ತರು ಆಸರು ಕೂತಾರು.
ಹಾ ಹಾ
ಏನು ಮಾಡ್ರು ಕೆಲಸ ಇಲ್ಲಪ್ಪು ಇಂದ ನಿಂದು.
ಹಾ ಹೆಂಗ?
ಹ್ಞೂ ಹ್ಞೂ, ಯಾಕಂದ್ರೆ ಬೇಕಾದಂಗೆ ಬೆಳೆಸ್ಕೊತವ, ನನಗೇನು ಅಡ್ಡಿ ಇಲ್ಲ.
ಹಾ ಹಾ
ಯಾಕಂದ್ರೆ ದೊಡ್ಡ ದೊಡ್ಡ ಕಲಾವಿದರು ಬಂದಾರ್ರಿ. ಯಾಕಂದ್ರೆ ಸ್ಟೇಜಿನೊಳಗೆ ದೈವದೊಳಗೆ ದೊಡ್ಡ ದೊಡ್ಡ ಕಲಾವಿದರು ಕೂತಾರೆ.
ಹಾ ಬಂದಾರ್ಲೆ.
ಯಾಕಂದ್ರೆ ಮಸಬಿನಾಳ ವಿದ್ಯೆ ಅನ್ಬಿಡ್ರಿ, ನಮವೇನು ಭಾಳ ನಾವೇನು ಭಾಳ ದೊಡ್ಡವರಲ್ಲ.
ಹಾ ಹಾ ಅಲ್ಲ ಅಲ್ಲ.
ಕಾಂಬಾಗೆ ಸುರೇಶ ಹೆಂಗೆ ಹೆಂಗೆ ಹಾಡ್ಕಿ ಮಾಡ್ತಾನೆ, ಹೆಂಗೆ ಹೆಂಗೆ ಅಪ್ಪನ ಬೆಳೆಸ್ತಾನ, ಯಾವ್ಯಾವ ರೀತಿ ಹೇಳಿಕೆ ಮಾಡ್ತಾರೆ, ಯಾವ್ಯಾವ ರೀತಿ ಅಪ್ಪನ ಯಾವ ಆಧಾರ ಹಿಡ್ಕೊಂಡು ಬೆಳೆಸ್ಕೋತ ಬರ್ತಾರಂತ ನೋಡೋದಕ್ಕನ ಭಾಳ ದೂರಿಂದ ದೂರಿಂದ ದೈವ ಕೂಡ್ಯದ ರೀ.
ಹಾ ಹಾ ಏನ್ ಮಾಡ್ಯಾರು? ಹಾ ಕೂಡ್ಯದ.
ಒಂದ ಊರ್ದಿಲ್ರಿ, ಒಳಗ ಮಾಳಕೋಟೆದಿಂದ ಬಂದಾರಿ, ಆಳಗಿದಿಂದ ಬಂದಾರಿ, ಮತ್ತು ಮೇಲಾಗಿ ಯಾವ ಯಾನಿ ದನಗಳ ಬಾಜಾರದಲ್ರಿ, ಭಾಳ ದೂರಿಂದ ದೂರಿಂದ ಮಂದಿನೂ ಬಂದದ್ರಿ ಒಳಗ.
ಹಾ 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 ಏ ಬಂದದ.
ಅದಕ್ಕೆ ಇರ್ಲಿ ಮಾಸ್ತರ, ತಮ್ಮ ಅಪ್ಪನ ಬೆಳೆಸ್ತಿ ಬೆಳೆಸು, ಆಧಾರ ಹಚ್ಚಿ ಬೆಳೆಸು.
ಏನಾಗ್ತದ? ಹಾ ಆಧಾರ್ ಹಚ್ಚಿ ಬೆಳಸು.
ಪಾಯ ಹಾಕಿದ್ರೆ ಹೆಂಗ, ಮ್ಯಾಲ ಒಂದು ಹತ್ತು ಅಂತಸ್ತು ಮಜಲು ಕಟ್ಟಿದ್ರು ತೆಳಗ ಪಾಯ ಗಚ್ಚಿರ್ಬೇಕು.
ಹೆಂಗ್ರಿ? ಹಾ ಹಾ ಪಾಯ ಗಚ್ಚಿ ಬೇಕ.
ಮತ್ ಜರ್ ಕರ್ತ ತೆಳಗ ಪಾಯ ಅಲಗರ್ಜಿ ಮಾಡಿ ಮ್ಯಾಲ ಅಂತಸ್ತು ಕಟ್ತಾನಂದೆ ತಿಳ್ಕೊನಿ,
ಏನಾಗ್ತದ?
ಹೊತ್ತು ಮಗು ಕೂಡ ಕಡ್ಸ್ಕೊಂಡು ಬೀಳ್ತದ ತೆಳಗ.
ಹಾ ಹಾ ಹೌದೌದು.
ಹಂಗಾಗಿರ್ಬಾರ್ದು ಕೆಲಸ. ಅದಕ್ಕೆ ಅವರು ಹೇಳತ್ತೇರಿ,
ಏನು ಹೇಳತ್ತಾರು?
ಬಾ ಗಣರಾಜ ಸದಾ ನಿನ್ನ ಪೂಜೆ.
ಹಾ ಹೇಳತ್ತಾರ.
ಹಲ್ಲೋ ತಮ್ಮ, ಗಣಪತಿ ತಳದಾಗ ಗಣಪತಿ ಇದ್ದೇನಿ,
ಏನಾಗ್ತದ? ಹಾ ಬೇಕಲ್ಲ ತಳದಾಗ.
ತಳದಾಗ ನೀ ಗಣಪತಿ ಇದ್ದೇನು?
ಇಲ್ಲ.
ನಿನ್ನ ತಯಾರು ಮಾಡಿ ಇಟ್ಟವ್ರು ಯಾರ?
ತಾಯಿನ.
ನಿಮ್ಮ ಅಪ್ಪ ಹೋಗಿದ್ದು ತಿರುಗಾಡ್ಕೋತ ತ್ರಿಲೋಕ ಸಂಚಾರ ಮಾಡ್ಕೋತ
ಹಾ ಹಾ ಏನಾತ ಅವಾಗ?
ಆದಿಶಕ್ತಿ ತಯಾರು ಮಾಡಿ ಬಾಕಲ ಹೊರ ಕುಣಿಸಿದ್ದಳಿದನ.
ಹಾ ಹಾ ಏನಾತ್ರಿ?
ಏ ಮಗನ, ನನ್ನ ಆಜ್ಞೆ ಇಲ್ಲದ ಒಳಗೆ ಯಾವನು ಬಿಡ್ಲಾಕ ಹೋಗಬೇಡ ಅಂದಾಗ ಹೊರಗೆ ಕೂತಿದ್ದ ಕೂಸ ತ್ರಿಲೋಕ ಸಂಚಾರ ಮಾಡಿ ತಿರುಗಾಡ್ಕೂತ ಬಂದ ಪರಮಾತ್ಮ.
ಹಾ ಹೌದೌದು. ಏನಾತು? ಹಾ ಹಾ ಏನಾತ?
ಒಳಗೆ ಹೋಗ್ಲಕ್ಕ ನೋಡ್ತಾನ, ಬರೇ ಒಂದು ಸಣ್ಣ ಮಣ್ಣಿನಿಂದ ತಯಾರಾಗಿರುವಂಥ ಮಂಗಳ ಮೂರ್ತಿ.
ಮಂಗಳ ಮೂರ್ತಿ.
ತಳದಾಗ ನೀ ಗಣಪತಿ ಅಲ್ಲ, ಮಣ್ಣಿನಿಂದ ತಯಾರು ಮಾಡಿದ್ದೊಂದು ಮಂಗಲ ಮೂರ್ತಿ ಐತಿ ನೀನು.
ಅಲ್ಲ ಅಲ್ಲ. ಹಾ ಏನಾತ ಅವಾಗ?
ಇದ ತಳದಾಗಿನ ನಾಮ ಐತಿ ನಿನಗ ಮಂಗಲ ಮೂರ್ತಿ ಅಂತ ಹೇಳಿ.
ಹೌದೌದ್ರಿ.
ಸ್ವತಃ ಅಪ್ಪ ಬಂದ್ರ ಒಳಗ ಬಿಡ್ಲಿಲ್ಲ ಇದು.
ಹಾ ಹಾ ಏನಾತ್ರಿ?
ವಿಚಾರ ಮಾಡ್ರಿ, ದೇವ್ರಂದ್ರ ಹೆಂಗ?
ಹಾ ಹೆಂಗ?
ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪದಾವ ಇವ.
ಹಾ ಅದಾವ್ರಲೇ.
ಒಂದು ಶಿಶು ಹತ್ಯ, ಒಂದು ಗೋ ಹತ್ಯ, ಒಂದು ಸ್ತ್ರೀ ಹತ್ಯ.
ಹೌದೌದು.
ನಮ್ಮ ನಿಮ್ಮಂತ ನರಮಾನವ್ರ ಕರ್ಮ ಧರ್ಮ ನಮ್ಮ ಪದರಾಗ ಬಂದವು, ನಾವು ಕಟ್ಕೋತೀವ.
ಹಾ ಹಾ
ತ್ರಿಕಾಲ ಜ್ಞಾನಿ ಪರಮಾತ್ಮ ಅದನಲ್ಲ, ಮನ್ಯಾಗ ಒಂದು ನನ್ನ ಹೆಂಡತಿ ಗೊಂಬೆ ತಯಾರು ಮಾಡಿಟ್ಟಾಳು, ನನ್ನ ಮಗ ಐತಿ ಹೊಡಿಬಾರ್ದು ಅನ್ನೋದು ಅರು ಆಗ್ಲಿಲ್ಲ ಏನು ಪರಮಾತ್ಮಗ?
ಹಾ ಏನಾತ್ರಿ? ಅವರು ಆಗ್ಬೇಕಲ್ಲ ಪರಮಾತ್ಮಾಗ.
ತ್ರಿಕಾಲ ಜ್ಞಾನಿ ಐತಿ, ದೊಡ್ಡವ ಐತಿ, ತಿಳದಾವ ಐತಿ, ಜಗ ಆಳಾವ ಐತಿ.
ಹೌದೌದು.
ಬರೇ ಒಂದಿಟ್ಟು ಗೊಂಬೆ ಮಾಡಿ ತಯಾರು ಮಾಡಿ ಇಟ್ಟಾಳ ಅನ್ನೋದು ನಿನಗ ಅದನ್ನ ಅದನ್ನ ಕಡ್ಯಾಕ ಸರಿಸಿ ಒಳಗೆ ಹೋಗೋ ತಾಕತ್ತಾಗಿಲ್ಲ, ಅದ್ರ ಮರ್ದನ ಮಾಡೋದಾಗ್ಯದ ನಿನ್ನ ಕೈಲಿ.
ಹಾ ಹಾ ಎಲ್ಲೆಲ್ಲ?
ಮ ಒಂದು ಶಿಶುವಿನ ಹತ್ಯೆ ಮಾಡ್ತಿ ಅಂದ್ರೆ ನಿನಗೆ ದೇವ್ರ ಅಂತಾರನ ಯಾರ್ರೀ?
ಹಾ ಬೇಕಲ್ಲ.
ದೆವ್ವ ದೆವ್ವ ಅಂತಾರ, ಮರ್ದನ ಮಾಡೋದಕ್ಕೆ ದೇವ್ರ ಅನ್ನಂಗಿಲ್ಲ, ದೆವ್ವ ಅಂತಾರ.
ದೇವತಾರಿ.
ಹಂಗ ನೋಡು, ಮರ್ದನ ಮಾಡ್ಬೇಕ.
ಹಾ ಹಾ ಹೆಂಗ?
ಅವನ ಮರ್ದನ ಮಾಡಿದ್ರ ಅವನಿಂದ ನಾಲ್ಕು ಮಂದಿಗೆ ಸಂರಕ್ಷಣೆ ಸಿಗುವಂಗಿತ್ತಂದ್ರ, ನಾಲ್ಕು ಮಂದಿಗೆ ಒಳ್ಳೇದಾಗೋದಿತ್ತಂದ್ರ, ನಾಲ್ಕು ಮಂದಿಗೆ ಚಲೋ ಆಗೋದಿತ್ತಂದ್ರ ಮರ್ದನ ಮಾಡ್ಬೇಕ.
ಏನಾತು? ಹಾ ಹಾ ಹೌದೌದ್ರಿ.
ಮತ್ತು ಬರೇ ಒಂದು ಮಂಗಳ ಮೂರ್ತಿ ಮರ್ದನ ಮಾಡ್ತಾನೆ ನಿನ್ನ ಪರಮಾತ್ಮ, ಅವ ಹೆಂಗ ದೊಡ್ಡವ ಆಗ್ತಾನಪ್ಪ ನನ್ನ ಮುಂದೆ?
ಹಾ ಎಲ್ಲಿ ದೊಡ್ಡವ?
ಮಾ ಅದೊಂದ ಸ್ವತಃ ಒಳಗ ಬಿಡ್ಲಿಲ್ಲ,
ಹಾ ಏನ್ ಮಾಡ್ತಾರ?
ತನ್ನ ತ್ರಿಶೂಲಕ್ಕೆ ಆಜ್ಞೆ ಮಾಡಿದ, ತನ್ನ ತ್ರಿಶೂಲದಿಂದ ಶಿರಾಛೇದನ ಮಾಡಿದ.
ಹಾ ಏನಾತ ಅವಾಗ?
ಯಾವಾಗ ಗಣಪತಿಯಾಗಿ ಹೋತಮ್ಮ ನೀ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನಕೊಂಡಿರುವಂಥ ಆನೀರುಂಡ ತಂದು ಹಚ್ಚದ ಮ್ಯಾಲ ಗಣಗಳಪತಿ ಗಣಪತಿ ಬಂದಿ ಕಡೆ ಅಲ್ಲಿ ಕಡೆಯಾಗಿ ನೀನು ಇದು ಕಡಿದಾಗದ ಇರ್ಲಿ, ನಾ ಅಪ್ಪನ ಬೆಳೆಸಲಕ್ಕ ಬಂದಿ, ಅಪ್ಪನ ಬೆಳೆಸಲಕ್ಕ ಬಂದಿ ಅಂದ್ರೆ ನನ್ನ ಚಾರ್ಜ್ ಸಂಬಾಗ ಬರಬಾರ್ದ.
ಯಾವಾಗ್ರಿ? ಅವಾಗ ಹಾ ಈಚಿ ಕಡೆ. ಹೌದೌದ್ರಿ. ಹಾ ಬಂದಾರ್ಲೆ. ಹಾ ಬರಬಾರ್ದು.
ಆದ್ರ ಹಂಗಿಲ್ರಿ ಇವ್ರದು, ಇವ್ರದ್ದು ಕಂಬಗೆ ಅವ್ರ ತಗದ್ ಬೇರೆ ರೀ.
ಹೆಂಗೈತ್ರಿ? ಹೆಂಗ?
ಇವ್ರ ತಳದಾಗ ನನ್ನ ಚಾರ್ಜ್ ಇಲ್ಲದ ಇವ್ರು ಮುಂದಕ್ಕೆ ಬರಂಗಿಲ್ಲ, ಸಣ್ಣ ಎದ್ದು ಮುಂದಕ್ಕೆ.
ಹಾ ಹಾ ಎಲ್ಲಿ ತೊಂದಾರ ಇವ್ರು ಚಾದಕ?
ವರ್ಷಕ್ಕೊಮ್ಮೆ ಮನ್ಯಾಗ ಗಣಪತಿನ ತರ್ತಾರ,
ಹಾ ತರ್ತಾರ್ಲೆ ಗಣಪತಿನ.
ವರ್ಷಕ್ಕೊಮ್ಮೆ ತರ್ತಾರ.
ಹಾ ತರ್ತಾರ್ಲೆ.
ಏನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ಎಲ್ಲೆಲ್ಲ ಇಲ್ಲ ತರಂಗಿಲ್ಲ ತರಂಗಿಲ್ಲ. ಎದ್ರಾಗ ತರ್ತಾರ ಈ ಗಣಪತಿನ?
ಈ ಗಣಪತಿನ ಮಾತ್ ತರಬೇಕಾದ್ರ ಒಂದು ಜಂಪರ್ ಪೀಸ್ರೇ ಬೇಕು, ಬಿಟ್ರೆ ಒಂದು ಕುಬಸ್ ಖಣಾರೇ ಬೇಕು.
ಹಾ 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 ಹಾ
ಯಾಕ ಪ್ಯಾಂಟ್ ಪೀಸ್ ಅದಾವಲ್ಲ
ಹ್ಞೂ ಅದಾವ್ರಲ್ಲ ಇವ್ರು ದೋತ್ರ ಅಂಗಿ.
ತೊಗೊಂಬರ್ಬೇಕಲ್ಲ ಅದ್ರೊಳಗೆ,
ಹಾ ಇದ್ರಾಗ ತರಬೇಕಲ್ಲ ಗಣಪತಿನ.
ಮುಂದಕ್ಕೆ ಬರಂಗಿಲ್ಲ ಅವ ಮುಂದಕ್ಕೆ.
ಹಾ ಹಾ
ನನ್ನ ಚಾರ್ಜ್ ಇಲ್ಲದ ಅವ ಮುಂದಕ್ಕೆ ಬರಂಗಿಲ್ಲ. ತಾಯಿ ಚಾರ್ಜ್ ಬೇಕಾಗೈತೆ ಅವಂಗ.
ಹಾ ಬೇಕು ಬೇಕು.
ತಾಯಿ ಚಾರ್ಜ್ ಇದ್ದಾಗನ ಪ್ರತಿಯೊಂದು ಜೀವರಾಶಿ ತಾಯಿ ಆಶೀರ್ವಾದ ಇದ್ದಾಗ ಮುಂದಕ್ಕೆ ಹೋಗ್ತದ.
ಹೌದ್ ಹೌದ್ರಿ.
ಅನಕತಕ ಮುಂದಕ್ಕೆ ಹೋಗ್ಲಕ್ಕ ಅದಕ್ಕೆ ನಡಿಯಂಗೇ ಇಲ್ಲ.
ಎಲ್ಲೆಲ್ಲ.
ಹಾ ಹಾ
ಹಂಗ ಇದು ಗಣಪತಿ ಸುದ್ದಿ ಆತು.
ಹಾ ಮತ್ತೇನಾತ್ರಿ?
ಗಣಪತಿಗೆ ಏನು ಮಾಯ ಬೆನ್ನು ಬಿಟ್ಟತೆ ತಿಳ್ಕೊಂಡೇನ ಮಾಸ್ತರ?
ಹಾ ಯಾಕ ಏನಾಗ್ಯದ?
ಹತ್ತ ತಲಿ ರಾವಣಗ ಮಾಯಾ ಬೆನ್ನು ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ.
ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ತಿಳಿ ತಪಾ ಮಾಡ್ತಿದ್ದ ವಿಶ್ವಾಮಿತ್ರ.
ಏನಾತು?
ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿದ್ರ ಉಟ್ಟುಕೊಂಡಂತ ಕೈಪು ಒಂದ ಪೆಟ್ಟಿಗೆ ತಟ್ಟಂದದು ತಮ್ಮ ನಿಂದ ಅಲ್ಲ, ನಿನ್ನ ಹುಟ್ಟಿಸಿಬಿಟ್ಟಲ್ಲ ನಿಮ್ಮ ಅಪ್ಪಂದ.
ಏನಾತು? ಹ್ಞೂ ಯಾರ್ದ? ಹಾ
ನೀ ಯಾವ ಗಿಡದ ತಪ್ಪಲು ಕೈ ಮಾಡ್ರೆ ಬೆನ್ನತ್ತಿ ಬರೋಲ್ಲೇನು ಮಸೀಬ್ನೊಳಗೆ ಹೊಳ್ಳಿ ಕಡೆ ಅನಕಾದ ದೂರಿನ ಮಾತಿರ್ರಿ ಕಾಲಾಗಿನ ಗೆಜ್ಜೆದು.
ಹಾ ಹಾ ಹೌದೌದ್ರಿ.
ಇಂಥವ್ರಿಗೆಲ್ಲ ಮಾಯಾ ಬೆನ್ನ ಹತ್ಯದ.
ಹಾ ಹತ್ಯದ.
ಮ ಮೇಲಾಗಿ ನಿನಗ ಬರೇ ಒಂದ ಲಗ್ನ ಆದ್ರ ಗಣಪತಿಗೆ ಇಬ್ಬರು ಹೆಂಡ್ರದಾರೋ ತಮ್ಮ.
ಏನಾತ್ರಿ? ಹಾ ಅವಂಗಾದ್ರು ಮಾಯಾ ಬೆನ್ನು ಬಿಟ್ಟಿಲ್ಲ.
ರೀತಿ ಸಿದ್ಧಿ ಎಡಬಲ ಕೂತಾರ, ದಿನನಿತ್ಯ ಕೈಲಾಸದೊಳಗ ಪೂಜೆ ಆಗ್ತಾವ.
ಹಾ ಆಗ್ತಾವ್ರಲೇ.
ಮತ್ತು ಮಾಸ್ತರ ಭಾಳ ಶಾಣೆ ಇದ್ದಂಗೆ ಕಾಣ್ತಾನ್ರಿ.
ಹಾ ಶಾನೆ ಅದಾನ್ರಲೇ.
ನಮ್ಮ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಕರಿಯವಾಗ್ಲಿ ಇವೆಲ್ಲ ದೇವ್ರುಗಳದಾವಲ್ಲ, ಈ ದೇವರುಗಳ ಪಾಲಿಕೆಗಳು ಇದರ ಬದರ ಭೇಟಿ ಆಗ್ಬೇಕಾದ್ರ ಅಗದಿ ಕುಣ್ಕೋತ ನಕ್ಕೋತ ಕೆಲಕೋತ ಭಾಳ ಚಂದ ಭೇಟಿ ಆಗ್ತಾವ.
ಹಾ ಅದಾವ್ರಿ ದೇವ್ರ. ಹೌದೌದ್ರಿ.
ಇವ್ರ ಒಳಗೆ ಒಂದೆರಡು ಗಂಡ ದೇವ್ರದಾರ, ಅದಕ್ಕೆ ಇದರ ಬದರ ಮಾರಿನ ಆಗಂಗಿಲ್ಲ.
ಯಾವ್ಯಾವ್ರಿ?
ಈ ಕಲಿಯುಗದೊಳಗೂ ಆಗಿಲ್ಲ, ಇನ್ನು ಮುಂದಾದ್ರೂ ಆಗಂಗೂ ಇಲ್ಲ.
ಹಾ ಹಾ ಹೆಂಗ್ರಿ?
ಹೆಂಗ ನೋಡ್ರಿ, ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಗಂಡ ದೇವ್ರ ಗಂಡ ದೇವ್ರ
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಗಿಲಾಕ ಒಯ್ಯುವಂತ ಟೈಮದೊಳಗ
ಏನಾಗ್ತದ?
ನಾಲ್ಕು ಮಂದಿ ಹಿರಿಯರು ಹೊತ್ಕೊಂಡು ನಡೆದಿರ್ತಾರ ಗಣಪತಿನ.
ಹಾ ನಡೆದಿರ್ತಾರು.
ಆ ಕಡೆದ ಬುಟ್ಟ್ಯಾಗ ಕೂತ್ಕೊಂಡು ಅಗಸ್ಯಾಗ ಜೋಕುಮಾರ್ ಬರ್ತಿರ್ತಾನೆ.
ಜೋಕ್ಮಾರ್ ಬರ್ತಾನ.
ಗಣಪತಿನ ಹೊತ್ಕೊಂಡಂತ ಹಿರಿಯರು ಏನು ಹೇಳ್ತಾರ?
ಏನಂತ ಹೇಳ್ತಾರ ಹಿರಿಯರ?
ಜೋಕುಮಾರ್ ಬರ್ಲತ್ತೇನ್ರಿ ಗಣಪತಿ ಮೋತಿ ಮುಚ್ಚರಿ.
ಹಾ
ಏನ್ ಅವನ ಸೀಮೆ ಇವ್ ಕಸ್ಕೊಂಡಾನೋ, ಏನ್ ಇವನ ಸೀಮೆ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಹೊಲದ ಸಂಬಂಧ ಅದು ಬಡದೇಡ್ಯಾರು, ಏನು ಕಾರಣಕ್ಕೆ ಅವನು ಗಂಡ ದೇವ್ರ ಇವನು ಗಂಡ ದೇವ್ರ.
ಹಾ ಬೇಕಲ್ಲ. ಹಾ ಹಾ ಇವ್ ಹಾಡ್ಲಕ್ ಬಂದವನು ಗಂಡ ದೇವ್ರ.
ಇವ
ಹಾ ಹಾ
ಗಂಡ ದೇವ್ರ ನೋಡುನು ದೇವ್ರಾಗ್ತೈತಿಯೋ ನೋಡು.
ಹಾ ಹಾ
ಒಂದು ಕಲ್ಲ ಎಷ್ಟು ಉಳಿ ಪೆಟ್ಟು ತಡ್ಕೋತೈತಿ ನೋಡು, ಆದ ಮಾತ್ರ ಮೂರ್ತಿಯಾಗಿ ಜಗಲಿ ಮ್ಯಾಗ ಕುಂಡಿರ್ತದ.
ಏನಾಗ್ತದ? ಕುಂಡಿರ್ತದ.
ಮತ್ತ ಉಳಿ ಪೆಟ್ಟಿಗೆ ಯಾವ್ದು ಫಟ್ನ ಒಡೆದು ಹೋಗ್ತೈತಲ್ಲ, ಟಾಯ್ಲೆಟ್ ರೂಮ್ ಬಾತ್ರೂಮ್ ಮುಂದೆ ಕೋಲೆ ಮುಂದಿಂದ ಒಂದು ಪೆಂಟುಣಿಗೆ ಕಲ್ಲಾಗಿ ಉಳ್ಕೊಂಡು ಬಿರ್ತದ.
ಏನಾಗ್ತದ? ಹೌದೌದು.
ಎಲ್ಲಾರು ಬೇಕಾದವ್ರು ಹತ್ತವ್ರು ಬೇಕಾದವ್ರು ಇಳಿತಾರ ಅದ್ರ ಮೇಲಿಂದ.
ಹಾ ಹಾ
ಈ ಸಂಸಾರ ಜಿನಗಾನಿನೂ ಹಂಗೈತಿ.
ಆಯ್ತಾಯ್ತ್ರಿಲೇ.
ಸಂಸಾರ ಒಳಗೆ ನಾನಾ ಥರ ಅಡೆತಡೆ ಬಂದು ಯಾವ ಎದೆ ತಟ್ಟಿ ನಡೀತಾ ನಾವು ಮಾತ್ರ ಸಂಸಾರ ಬಂಡಿ ಒಳಗಿಂದ ಕಡಿಯಾಕಾಗ್ತಾನ.
ಹೌದೌದ್ರಿ.
ಮತ್ತೇನೇ ಭಾಳ ಆಗೈತಿ ಅಂತ ಹತ್ತುಟ್ಲೆ ಹಗ್ಗ ತಗೊಂಡು ಗಿಡಕ್ಕೆ ಹೋದ್ರ ನಾವು ಲೌಕರ ಹೋಗ್ಬೇಕಾಗ್ತದ.
ಹಾ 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 ಏನಾರ್ಲ ಶಾನ್ಯಾರ?
ಹಂಗ ಶಾನೆ ಭಾಳ ಅದಾರಿ ಅವರು ಬಿ. ಅದಕ್ಕೆ ಹೇಳ್ತಾರ ಕವಿಗಳ,
ಏನತ್ತ?
ತನ್ನವ್ರು ಏನ ತನ್ನಂತೆ ಪರರೆಂದು ಭಾವಿಸಿ ನಡೆದರ ತನಗೆಂದು ಯಾವ ದೋಷ ತಟ್ಟಲಾರದು.
ಹಾ ಹಾ, ಕವಿಗಳು ಹೇಳತ್ತಾರ.
ಮಾಸ್ತರ್ ಒಂದು ಹತ್ತು ತೊಲಿ ಮೈ ಮ್ಯಾಗ ಬಂಗಾರ ಹಾಕೊಂಡು ಊರೆಲ್ಲ ತಿರುಗುತ್ತೀವಿ ಅಂದ್ರು ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ ಅಲ್ಲ.
ಮತ್ತ ಒಂದು ಹತ್ತು ಎಕರೆ ಹೊಲ ಐತಿ ಅಂದ್ರು ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ ಅಲ್ಲ.
ಹತ್ತು ಅಂತಸ್ತು ಮನಿ ಒಳಗ ಕೂತ ರಾಜನಗತೆ ತಿತ್ತಿ ಅಂದ್ರು ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ ಅಲ್ರಿ.
ಶ್ರೀಮಂತಿಕೆ ಇರ್ಬೇಕು ಎಂತಾದ?
ಎಂತದ?
ನಿನ್ನ ಮನೆ ಮುಂದೆ ಹಸದ ಬಂದಿರುವಂತ ಮಾನವಗ ಒಂದ ತುತ್ತ ಅನ್ನ ನೀಡಿ ತಿತ್ತಿದೀಪ ಅಂದ್ರ ನಿನ್ನಟ್ಟು ದೊಡ್ಡ ಶ್ರೀಮಂತ ಯಾವ ಅಲ್ಲ ಅಂತ ಹೇಳ್ತಾನ ಕವಿ.
ಹಾ ಹಾ. ಹೌದೌದ.
ಶ್ರೀಮಂತಿಕೆ ಬೇಕ, ಹೃದಯ ಶ್ರೀಮಂತಿಕೆ ಬೇಕು ಮನುಷ್ಯನಲ್ಲಿ ಮೊದಲ.
ಎಂತದ? ಹೌದ್ ಹೌದ.
ಈ ದಾನ ಧರ್ಮ ನನ್ನವ್ರು ತನ್ನವ್ರು ಇದನ್ನೆಲ್ಲ ಕಲಿಸ್ಬೇಕಾದ್ರೆ ಯಾರು ಬೇಕ?
ಯಾರು ಬೇಕ್ರಿ?
ಮೊದಲು ಮನ್ಯಾಗ ನಾ ಬೇಕು, ಮೊದಲು ತಾಯಿ ಬೇಕ.
ಹಾ ಹಾ.
ಸಾ ನೋಡು, ಮನಿ ಸಾಲಿ ಸುದ್ದಿತ್ತಂದ್ರ ಹೊರಗಿನ ಸಾಲಿ ತಾನ ಸುದ್ದ ಆಗ್ತದ ಓ ತಮ್ಮ.
ಹಾ. ಸೋತ ಆಗ್ತದ.
ಮನಿ ಸಾಲಿ ಸುದ್ದಿ ಇರ್ಬೇಕಾದ್ರ ಮೊದಲು ಮನ್ಯಾಗ ನಾ, ಹಿಂದಾಗಡೆ ನೀ.
ಹಾ, ತಾಯಿ ಬೇಕ. ಹಾ, ಹಿಂದಾಗಡೆ.
ಅದಕ್ಕ ಹೇಳ್ತೀವಿ ನೋಡ್ರಿ ನಾವು, ನಾ ಹಾಗೆ ಹಾಗೆ ನೀ ಪೀಚೆ ಪೀಚೆ.
ಹೆಂಗ್ರಿ? ಹ್ಞೂ ಹಾ.
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ ಬಾಜಾರ್ ಏನೈತಿ ಅದನ್ನ ನೋಡ್ತಕ್ಕದಲ್ಲ.
ಹೌದೌದ್ರಿ.
ನಡಿಲಿ, ಭಾಳ ಶಾಣೆ ಅದನ್ರಿ.
ಹಾ.